ನಾವು ಹಲವಾರು ಪ್ರತಿಭಟನೆಗಳನ್ನ ಮಾಡಿದ್ದೀರಿ. ಇದೇ ಸ್ಥಳದಲ್ಲೇ ನಾವು ಮಾಡಿದ್ದೀವಿ. ಕರಪ್ಷನ್ಗೋಸ್ಕರ, ಅನ್ಯಾಯ
ಕರಪ್ಷನ್ ವಿರುದ್ಧ.
ಆದಾಗ ಕರಪ್ಷನ್ ಮಾಡಿದವರ ವಿರುದ್ಧವಾಗಿ ಹೋರಾಟಗಳನ್ನ ಮಾಡಿದಿರಿ. ಇದು ಅದಕ್ಕಿಂತ ಬಹಳ ಅಜಗಜಾಂತರ ವ್ಯತ್ಯಾಸ ಮತ್ತು ಮಾನವೀಯತೆ. ಅಂಬೇಡ್ಕರ್ ಅವರ ಮತ್ತು ಮಹಾತ್ಮ ಗಾಂಧೀಜಿಯವರು ಸ್ಟ್ಯಾಚ್ಯೂ ಇದೆ, ಕೆಂಗಲ್ ಹನುಮಂತಯ್ಯನವರ ಸ್ಟ್ಯಾಚ್ಯೂ ಇದೆ. ಇದ್ರ ಮುಂದೆ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಈ ಸಾವಿಗೆ ನ್ಯಾಯ ಕೊಡಿ. ಇವತ್ತು ಕೂಡ ಸತ್ತು 3-4 ದಿನ ಆದ್ರೂ ಕೂಡ ಅವರ ಕುಟುಂಬದವರ ರೋದನ, ಆ ಮಣ್ಣು ಮಾಡಿರೋ ಕಡೆ ಹೋಗಿ ಆ ರೋದನವನ್ನ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ, ಕರುಳು ಕಿವುಚಿದಂಗ ಆಗ್ತದೆ. ನಮ್ಮ ಪೊಲೀಸ್ನು ಬಹಳ ಜನ ಇಲ್ಲಿದ್ದಾರೆ ನೋಡಿ, ಪೊಲೀಸರೆಲ್ಲ ಇಲ್ಲಿ ಇದ್ದಾರೆ. ನಾವೆಷ್ಟು ಜನ ಇದ್ದೀರಿ? ಒಂದ್ 40 ಜನ ಇದ್ದೀರಾ? 40 ಜನ ಇದ್ದೀರಿ ಪೊಲೀಸ್. ನಾವೆಲ್ಲ ನಾವು 40 ಜನ ಇಲ್ಲಿರೋದು ನೋಡಿ. ಪೊಲೀಸರು ಒಂದ್ 150 ಜನ ಇದ್ದಾರೆ, ಒಂದ್ 4-5 ಬಸ್ಗಳು ತಂದಿದ್ದಾರೆ, ಗನ್ಗಳು ಇಟ್ಕೊಂಡ್ ಬಂದಿದ್ದಾರೆ, ಲಾಠಿಗಳು ಇಟ್ಕೊಂಡ್ ಬಂದಿದ್ದಾರೆ. ನಮ್ಗೆ ಈ ಏನೋ ಬೇವಸಿ ಸರ್ಕಾರ ಅಂತಾರೆ, ಏನಂತಾರ ನನ್ಗೆ ಗೊತ್ತಿಲ್ಲ, ದರಿದ್ರ ಸರ್ಕಾರ. ಈ ಪೊಲೀಸರನ್ನ ಅವತ್ತು ಅಲ್ಲಿ ಆಯೋಜನೆ ಮಾಡಿದ್ರೆ ಸಾವನ್ನ ಉಳಿಸ್ಬೋದಾಯ್ತು, ಅಮಾಯಕ ಆ ವಿದ್ಯಾರ್ಥಿಗಳ ಬದುಕನ್ನ ಉಳಿಸ್ಬೋದಾಯ್ತು, ದೇಶ ಕಟ್ಟುವಂತ ಆ ವಿದ್ಯಾರ್ಥಿಗಳಿಗೆ ಜೀವನವನ್ನ ಕೊಡ್ಬೋದಾಯ್ತು. ಅದನ್ನ ಮಾಡ್ಲಿಲ್ಲ ಇವತ್ತು ಸರ್ಕಾರ. ಇವತ್ತು ನಮ್ಗೆ ನೋಡಿ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ ಇನ್ನೂ ಗೊತ್ತಿಲ್ಲ ನಮ್ಗೆ. ಸರ್ಕಾರ ಪದೇ ಪದೇ ಹೇಳ್ತಾ ಇದೆ, ನಾವು ಪರ್ಮಿಷನ್ ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, KSCA stadium ಅಲ್ಲಿ ನಾವು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ ಯೋಗ್ಯತೆಗೆ ಅಷ್ಟು ಬೆಂಕಿ ಇಟ್ಟರು ಪರ್ಮಿಷನ್ ಕೊಡಿ. ನಾವು ಈಗ ಯಾವ್ದೋ ಹೋರಾಟಕ್ಕೆ ನಾವು ಪರ್ಮಿಷನ್ ಇಲ್ದಿರ ಬಂದ್ರೆ 100 ಬಸ್ಗಳು ತಂದು ನಿಲ್ಸ್ತೀರಾ, 144 ಸೆಕ್ಷನ್ ಹಾಕ್ತೀರಾ, ಕರ್ಫ್ಯೂ ಹಾಕ್ತೀರಾ. ನೀವು ಪರ್ಮಿಷನ್ ಕೊಟ್ಟಿಲ್ಲ ತಾನೇ KSCA, ಹಾಕ್ಬೇಕಾಯ್ತು 144 ಸೆಕ್ಷನ್. ಯಾಕೆ ಮಾಡ್ಲಿಲ್ಲ? ಯಾರು ಹೇಳಿದ್ರು? ಸ್ವತಃ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅಲ್ಲಿ RCB ಬಾವುಟ ಇಟ್ಕೊಂಡು ಏನ್ ತಿರುಗಿಸಿದ್ದು ತಿರುಗಿಸಿದ್ದೆ, ಅದು ಹೇಳಿದ್ರು ಈಗಾಗ್ಲೇ ಎಲ್ಲ. ಮಲ್ಯ ಆ ರಾಯಲ್ ಚಾಲೆಂಜ್ ವಿಸ್ಕಿ ಬಾಟಲ್ಗೆ ಪ್ರಮೋಷನ್ಗೆ ಮಾಡಿದಂತ ಒಂದು ಟೀಮ್ ಇದು.
ಹೊಸ ಅಂಬಾಸಿಡರ್ ಅವರು DCM CM.
ಈಗ ಹೊಸದಾಗಿ ಉಟ್ಕೊಂಡಿದ್ದಾರೆ ಇವರು ಅಂಬಾಸಿಡರ್ ಆಗಿ. ನಮ್ ಲೀಡರ್ ಹೇಳ್ತಾ ಇದ್ರು, ಮೊದ್ಲು RCB ಮಲ್ಯಾದದು, ರಾಯಲ್ ಚಾಲೆಂಜ್ ವಿಸ್ಕಿದದು. ಈಗ ರಿಯಲ್ ಆರ್ ಅಂದ್ರೆ ರಿಯಲ್, ಸಿ ಅಂದ್ರೆ ಕಲ್ಪ್ರಿಟ್, ಬಿ ಅಂದ್ರೆ of Bengaluru. Real culprit of Bengaluru ಇವರಿಬ್ರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ. RCB ಅಂದ್ರೆ real culprit of Bengaluru, real culprit of Bangalore. ಇವ್ರ ಮೇಲೆ ಕೇಸೇ ಆಗ್ತಾ ಇಲ್ಲ. ಇನ್ನ ಈಗ ತೂಗುಗತ್ತಿ ಯಾರ ಮೇಲೆ ಬರ್ತೈತೆ? ಕಮಿಷನರ್ ಆಯ್ತು, DCP ಆಯ್ತು, ಇನ್ನು ವಿಧಾನಸೌಧ ಕಡೆ ತಿರ್ಕಂತೈತೆ ನೋಡಿ ಬೇಕಾದ್ರೆ. ಯಾವ ಪೊಲೀಸು ನಮ್ಮ ರಕ್ಷಣೆ, ನನ್ನ ಯಾರೋ ಹೇಳ್ತಾ ಇದ್ದ, ಸರ್ ಇವ್ರು ವಿಧಾನಸೌಧಕ್ಕೆ ಬರ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಮನೆಗೆ ಹೋಗ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡ್ಬೇಕು, ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು. ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು. We are with police. ನಾವು ಈ ಇಶ್ಯೂಗೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ ಜೊತೆ ಇರ್ತೀರಿ, ಪೊಲೀಸರ ಜೊತೆ ಇರ್ತೀರಿ, ಪೊಲೀಸರ ಜೊತೆ ನಾವು ನಿಲ್ತೀರಿ,
ಭಾರತ್ ಮಾತಾ ಕಿ.
ನಿಮ್ ಪರವಾಗಿ ಫೈಟ್ ಮಾಡ್ತೀರಿ. ಯಾಕಂದ್ರೆ ನೀವು ತಪ್ಪಿತಸ್ಥರಲ್ಲ, ಇದರಲ್ಲಿ ನಿಮ್ ಪಾತ್ರ ಏನು ಇಲ್ಲ. ಕ್ಲಿಯರ್ ಆಗಿ ಬರ್ದಿದ್ದಾರೆ. ಯಾರೋ ನಮ್ಮ ವಿಧಾನಸೌಧ DCP letter ಬರ್ದಿದ್ದಾರೆ, ಕ್ಲಿಯರ್ ಒಂದೊಂದೇ ಪಾಯಿಂಟ್ 1 2 3 4 ಏನ್ ಬರ್ದಿದ್ದಾರೆ? ಇಲ್ಲಿ ಭದ್ರತೆಯನ್ನ ಕೊಡುವಂತದ್ಕೆ ನಮ್ಮಲ್ಲಿ ಮೆನ್ ಇಲ್ಲ, ಸಿಬ್ಬಂದಿ ಇಲ್ಲ. ಮಾಡಿದ್ರ ನೀವು? ಸಿಬ್ಬಂದಿ ಇಲ್ಲ ಅಂದ್ಮೇಲೆ ನೀವೇನ್ ಕಾರ್ಯಕ್ರಮ ಮಾಡಿದ್ರಿ? ಒಂದ್ ಸರ್ಕಾರ ನಡೆಯೋದು ಕಾನೂನು ಪ್ರಕಾರ ನಡಿಬೇಕು. ಒಬ್ಬ ಕಾನೂನು ಪಾಲನೆ ಮಾಡುವಂತ ಒಬ್ಬ ಅಧಿಕಾರಿ ಆಗಲ್ಲ ಅಂತ ಕೊಟ್ಮೇಲೆ ನೀನ್ ಹೆಂಗಯ್ಯ ಮಾಡ್ದೆ ಕಾರ್ಯಕ್ರಮನ? ಯಾವ ಕಾನೂನು ಅಡಿಯಲ್ಲಿ ಮಾಡ್ದೆ ನೀನ್ ಕಾರ್ಯಕ್ರಮ? You have no rights. ಒಬ್ಬ ಕಾನೂನು ಪಾಲಕ ಕೊಟ್ಟಂತ ಒಂದು ಆದೇಶವನ್ನ ಯಾರೇ ಇದ್ರು, ಯಾಕಂದ್ರೆ ನೀವು ನೋಡಿದ್ರೆ ಒಬ್ಬ ಮುಖ್ಯಮಂತ್ರಿ ಬೇಕಾದ್ರೆ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಅರೆಸ್ಟ್ ಮಾಡ್ಬಿಡ್ತೀವಿ. ಅದು ಕಾನೂನು ಹಂಗೆ ಹೇಳ್ತೈತೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ, ಕಾನ್ಸ್ಟೇಬಲ್
ಇವ್ರು ಯಾವತ್ ಮಾಡ್ತಾರೆ?
ಪಾಪ ನಮ್ ರವಿ ಏನು ಮಾತಾಡ್ಲಿಲ್ಲ ವಿಧಾನ ಪರಿಷತ್ತಲ್ಲಿ,
ನೀವು ಯಾವತ್ತು ಹೋಗ್ತೀರಪ್ಪ ಎಲ್ಲ?
ಏನು ಮಾತಾಡಿಲ್ಲ, ಏನ್ ಓಡಾಡ್ಸಿದ್ದು ಓಡಾಡ್ಸಿದ್ದೆ. ಹಾ ಹಾ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಹಾಕೊಂಡು ಕ್ವಾರಿ ಗೀರಿ ಎಲ್ಲ ಕಡೆ ಸುತ್ತಾಸ್ತಲ್ಲ. ಈಗ 11 ಜನ ಮರ್ಡರ್ ಮಾಡಿದ್ದೀರಾ, ಸರ್ಕಾರದ ಪ್ರಾಯೋಜಿತ ಕೊಲೆ ಇದು. 11 ಜನ. ನಿಮ್ಗೇನ್ ಮಾಡ್ಬೇಕು? ನಿಮ್ಗೆ ಯಾವ ಕ್ವಾರಿ ತೋರ್ಸ್ಬೇಕು? ಯಾವ ಕಬ್ಬಿನ ಗದ್ದೆ ತೋರ್ಸ್ಬೇಕು? ಯಾವ ಇಟ್ಕೆ ಫ್ಯಾಕ್ಟ್ರಿ ತೋರ್ಸ್ಬೇಕು?
ಹೇಳಿ, ನಾವು ನ್ಯಾಯ ಕೇಳ್ತಾ ಇದ್ದೀರಿ. ರವಿನೂ MLAನೇ, ನೀವು MLAನೇ. ರವಿಗೊಂದ್ ಕಾನೂನು, ನಿಮ್ಗೊಂದ್ ಕಾನೂನು ಇದೆಯಾ? ಒಬ್ಬ ಅಧಿಕಾರಿ ರಿಪೋರ್ಟ್ ಕೊಟ್ಟ ಮೇಲೆ ಮಾಡಕ್ ಸಾಧ್ಯನೇ ಇಲ್ಲ ರೀ ಕಾನೂನು ಪ್ರಕಾರ. ಮುಖ್ಯಮಂತ್ರಿಗೆಲ್ಲ ಯಾರಿಗೂ ಅಧಿಕಾರನೇ ಇಲ್ಲ. ಒಬ್ಬ ಅಧಿಕಾರಿ ನನ್ನ ಕೈಲಿ ಆಗಲ್ಲ ಇಲ್ಲಿ ಅಂತ ಹೇಳಿದ್ಮೇಲೆ ನೀವ್ ಹೆಂಗೆ ಮಾಡಿದ್ರಿ ಕಾರ್ಯಕ್ರಮ? ಇದು ಈ 11 ಜನರ ಸಾವಿನ ಮೇಲೆ ನೀವು ರಾಜ್ಯವನ್ನ ಆಳಕ್ಕಾಗಲ್ಲ. ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. 11 ಜನ ಸಾವಿನ ಮೇಲೆ, ವಿದ್ಯಾರ್ಥಿಗಳ ಸಾವಿನ ಮೇಲೆ ರಾಜ್ಯವನ್ನ ಆಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಆ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಾ ನೀವು. ಕಾನೂನು ಪ್ರಕಾರನೂ ಕೂಡ ಅಪರಾಧಿ ಆಗಿದ್ದೀರಾ. ನೀವೇ ಹಾಕಿದ್ದೀರಾ ಇವತ್ತು, ನಮ್ಮ ಹೇಳಿದ್ದೀರಾ ನಮ್ಗೇನ್ ಸಂಬಂಧ ಇಲ್ಲ, ವಿಧಾನಸೌಧ ಕಾರ್ಯಕ್ರಮ ಮಾತ್ರ ನಮ್ದು, KCA ಕಾರ್ಯಕ್ರಮ ನಮ್ದಲ್ಲ ಅಂತ ಮಾಧ್ಯಮದಲ್ಲಿ ಎಲ್ಲಾ ಕಡೆ ಬಂದಿದೆ. ಟ್ವೀಟ್ ಮಾಡಿದ್ದೀರಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ನೋಡಿ ಈ ಕಾರ್ಯಕ್ರಮ.
ಇವರು ಕರ್ನಾಟಕಕ್ಕಲ್ಲ, ಅವರು ಮುಖ್ಯಮಂತ್ರಿ, ಬರೀ ವಿಧಾನಸೌಧ.
ವಿಧಾನಸೌಧ ಕಾರ್ಯಕ್ರಮ ಆದ್ಮೇಲೆ ಅವ್ರು ಹೇಳಿರೋದು ಭಾಷಣ, ಇಮಿಡಿಯೇಟ್ ಆಗಿ ಎಲ್ಲರೂ ಕೂಡ KSCಗೆ ಬನ್ನಿ ಅಂತ. ಮುಖ್ಯಮಂತ್ರಿ ಹೇಳ್ತಾರೆ, ಇದು ನನ್ನ ಕಾರ್ಯಕ್ರಮ, ಯಾವುದು ವಿಧಾನಸೌಧದಲ್ಲಿರೋದು ನನ್ನ ಕಾರ್ಯಕ್ರಮ, ಆ ಕಾರ್ಯಕ್ರಮ ಯಾವೊಂದು ಅಂತ ಹೇಳ್ತಾರೆ. ಯಾವೊಂದು ಅಂದ್ರೆ ಯಾರ್ದು? ಡೆಪ್ಟಿ CM, DCM ಅಲ್ಲಿ ಹೋಗಿದ್ದಾರೆ. ನೋಡಿ, ಮನುಷ್ಯತ್ವ ಇರುವಂತ ಮನುಷ್ಯ ನೋಡ್ರಿ. ಇಲ್ಲಿ ಸಾವಾಗಿರೋದು 3:15ಕ್ಕೆ ಫಸ್ಟ್ ಸಾವು 3:15. ಇವ್ರ ಕಾರ್ಯಕ್ರಮ ಮಾಡಿರೋದು 4:30 5 ಗಂಟೆ. ಅಷ್ಟೊತ್ತಿಗೆ 7-8 ಜನ ಸತ್ತೋಗಿದ್ರು. ದೋಸೆ ತಿಂದಾಗ 11 ಜನ, 11 ಜನ 6 ಗಂಟೆಗೆ. 6 ಗಂಟೆ ಮೇಲೆ ಡೆಪ್ಟಿ CM ಅಲ್ಲಿ ಹೋಗ್ತಾರೆ. ಎಲ್ಲಿ? KCA stadium. Raghu Dixit ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ 6ರಿಂದ ಅಲ್ಲಿ 6ರಿಂದ ಕಾರ್ಯಕ್ರಮ. 6:30 7 ಗಂಟೆಗೆ ಪಟಾಕಿ ಹೊಡಿತಾರೆ. 1 ಕೋಟಿ ರೂಪಾಯಿ ಪಟಾಕಿ.